ಅರೆ ಅರೆ ತಮ್ಮ, ಓಂ ಶಾಂತಿ. ಇದು ಮೇಲೇರುವ ಸತ್ಯ ಸತ್ಯ ಸತ್ಸಂಗವಾಗಿದೆ. ಈಗ ನೀವು ಸತ್ಯ ತಂದೆಯ ಸಂಘದಲ್ಲಿ ಬಂದಿದ್ದೀರಿ. ಆದ್ದರಿಂದ ಅಸತ್ಯ ಸಂಘದಲ್ಲಿ ಎಂದು ಹೋಗಬಾರ್ದಂತೆ ತಮ್ಮ. ಅವಶ್ಯಕತೆ ಇದ್ದಾಗ ಅಂದ ಚೆಂದದಿ ಮಾತನಾಡಿ, ಅವಶ್ಯಕತೆ ತೀರಿದ ಮೇಲೆ ಕಸದಂತೆ ಕಾಣುವ ಕಮಂಗಿಗಳನ್ನು ನಂಬಬಾರ್ದಂತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಕೇಳ್ತಿದ್ದಾರೆ, ನೀವು ಮಕ್ಕಳ ಬುದ್ಧಿಯು ಯಾವ ಆಧಾರದ ಮೇಲೆ ಸದಾ ಬೇಹದ್ದಿನಲ್ಲಿ ಸ್ಥಿತವಾಗಲು ಸಾಧ್ಯ? ಬುದ್ಧಿಯಲ್ಲಿ ಸ್ವದೇಶನ ಚಕ್ರವು ತಿರುಗುತ್ತಿರಲಿ. ನಾಟಕದಲ್ಲಿ ಏನೆಲ್ಲವೂ ನಡೆಯುತ್ತಿದೆಯೋ ಅದೆಲ್ಲವೂ ನಿಶ್ಚಿತವಾಗಿದೆ. ಒಂದು ಕ್ಷಣವೂ ಸಹ ವ್ಯತ್ಯಾಸವಾಗೋದಿಲ್ಲ. ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆ ಆಗಬೇಕಾಗಿದೆ. ಈ ಮಾತು ಬುದ್ಧಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಬಂದರೆ ಬೇಹದ್ದಿನಲ್ಲಿ ಸ್ಥಿತರಾಗುತ್ತೀರಿ. ಬೇಹದ್ದಿನಲ್ಲಿ ಸ್ಥಿತರಾಗಲು ಈಗ ವಿನಾಶವಾಗಲಿದೆ, ನಾವು ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ ಎಂದು ಗಮನ ಇರಲಿ. ಪಾವನರಾಗಿಯೇ ನಾವು ಮನೆಗೆ ಹೋಗುತ್ತೇವೆ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿ ಆತ್ಮಿಕ ತಂದೆ ತಿಳಿಸ್ತಾರೆ. ಯಾರು ಬುದ್ಧಿಹೀನರಾಗಿದ್ದಾರೆಯೋ ಅವರಿಗೆ ತಿಳಿಸುತ್ತಾರೆ. ಶಾಲೆಯಲ್ಲಿ ಶಿಕ್ಷಕರು ಓದಿಸುತ್ತಾರೆ, ಯಾಕೆಂದ್ರೆ ಮಕ್ಕಳು ಬುದ್ಧಿಹೀನರಾಗಿದ್ದಾರೆ. ಮಕ್ಕಳು ವಿದ್ಯೆಯಿಂದ ಅರಿತುಕೊಳ್ಳುತ್ತಾರೆ. ನೀವು ಮಕ್ಕಳು ಸಹ ಈ ವಿದ್ಯೆಯಿಂದ ಅರಿತುಕೊಳ್ಳುತ್ತೀರಿ. ನಮಗೆ ಓದಿಸುವವರು ಯಾರು? ಇದನ್ನು ಎಂದೂ ಮರೆಯಬೇಡಿ.
ಬೇಹದ್ದಿನ ಸಂಪತ್ತನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನೀವು ಬಂದಿದ್ದೀರಿ. ಮತ್ತೆಲ್ಲವೂ ಹದ್ದಿನ ವಸ್ತುಗಳಾಗಿವೆ. ಶರೀರವೂ ಸಹ ಹದ್ದಿನದ್ದಾಗಿದೆ. ರೋಗಿ ಆಗುತ್ತದೆ, ವಿನಾಶವಾಗಿ ಬಿಡುತ್ತದೆ, ಅಕಾಲ ಮೃತ್ಯು ಆಗಿಬಿಡುತ್ತದೆ. ಇತ್ತೀಚೆಗಂತೂ ನೋಡಿ ಏನೆಲ್ಲವನ್ನು ಮಾಡುತ್ತಿರುತ್ತಾರೆ. ವಿಜ್ಞಾನವೂ ಸಹ ಚಮತ್ಕಾರ ಮಾಡಿಬಿಟ್ಟಿದೆ. ಎಷ್ಟೊಂದು ಮಾಯೆಯ ಆಡಂಬರವಿದೆ. ವಿಜ್ಞಾನಿಗಳು ಹೆಚ್ಚಿನ ಸಾಹಸ ಮಾಡುತ್ತಿದ್ದಾರೆ. ಯಾರ ಬಳಿ ಬಹಳ ಮಹಲ್ ಮಹಡಿಗಳು ಇವೆಯೋ ಅವರಂತೂ ನಮಗಾಗಿ ಈಗಲೇ ಸತ್ಯಯುಗವೆಂದು ತಿಳಿಯುತ್ತಾರೆ. ಆದರೆ ಸತ್ಯಯುಗದಲ್ಲಿ ಒಂದು ಧರ್ಮವಿರುತ್ತದೆ, ಅದು ಹೊಸ ಪ್ರಪಂಚವಾಗಿರುತ್ತದೆ ಎಂಬುದನ್ನು ತಿಳಿಯುವುದಿಲ್ಲ. ಸಂಪೂರ್ಣ ಬುದ್ಧಿಹೀನರಾಗಿದ್ದಾರೆ ಎಂದು ತಂದೆಯು ತಿಳಿಸುತ್ತಾರೆ. ನೀವು ಎಷ್ಟು ಬುದ್ಧಿವಂತರಾಗುತ್ತೀರಿ, ಮೇಲೇರುತ್ತೀರಿ, ಮತ್ತೆ ಏಣಿಯನ್ನು ಕೆಳಗೆ ಇಳಿಯುತ್ತೀರಿ. ಸತ್ಯಯುಗದಲ್ಲಿ ನೀವು ಬುದ್ಧಿವಂತರಾಗಿದ್ದೀರಿ. ನಂತರ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಬುದ್ಧಿಹೀನರಾಗಿದ್ದೀರಿ. ಮತ್ತೆ ತಂದೆಯು ಬಂದು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಯಾವುದಕ್ಕೆ ಪಾರಸಬುದ್ಧಿ ಎಂದು ಹೇಳ್ತಾರಂತೆ ತಮ್ಮ.
ಈ ಲೋಕದಲ್ಲಿ ಕೆಟ್ಟ ಕೆಲಸ ಮಾಡಿ ಹಾಳಾದವರಿಗಿಂತ ಹೇಳಿದ ಮಾತು ಕೇಳಿ ಹಾಳಾದವರ ಸಂಖ್ಯೆ ಅತಿ ಹೆಚ್ಚಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ನೀವು ಎಲ್ಲಿಗೆ ಹೋಗುತ್ತೀರಿ? ತಮ್ಮ ಸುಖಧಾಮದಲ್ಲಿ. ನಿಮ್ಮದೇ ಸುಖಧಾಮವಾಗಿತ್ತು, ನೀವು ಸುಖಧಾಮದಲ್ಲಿದ್ದೀರಿ, ಈಗ ದುಃಖಧಾಮದಲ್ಲಿದ್ದೀರಿ. ತಂದೆಯು ಬಹಳ ಬಹಳ ಸಹಜ ಮಾರ್ಗವನ್ನು ತಿಳಿಸ್ತಾರೆ, ಅದನ್ನ ನೆನಪು ಮಾಡಿ. ನಮ್ಮ ಮನೆಯು ಶಾಂತಿಧಾಮವಾಗಿದೆ, ಅಲ್ಲಿಂದ ನಾವು ಸತ್ಯುಗಕ್ಕೆ ಬರುತ್ತೇವೆ. ನಿಮ್ಮ ವಿನಃ ಬೇರೆ ಯಾರೂ ಸ್ವರ್ಗದಲ್ಲಿ ಬರೋದೇ ಇಲ್ಲ. ಆದ್ದರಿಂದ ನೀವೇ ಸ್ಮರಣೆ ಮಾಡುತ್ತೀರಿ. ಮೊದಲು ಸುಖದಲ್ಲಿ ಹೋಗುತ್ತೀರಿ, ನಂತರ ದುಃಖದಲ್ಲಿ ಬರುತ್ತೀರಿ. ಕಲಿಯುಗದಲ್ಲಿ ಸುಖಧಾಮವು ಇರುವುದೇ ಇಲ್ಲ, ಸುಖ ಸಿಗೋದೇ ಇಲ್ಲ. ಆದ್ದರಿಂದ ಸುಖವು ಕಾಗವಿಷ್ಟ ಸಮಾನ ಎಂದು ಸನ್ಯಾಸಿಗಳು ಹೇಳ್ತಾರೆ. ತಂದೆಯೇ ನಮ್ಮನ್ನ ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ ಎಂದು ಈಗ ಮಕ್ಕಳು ತಿಳಿಯುತ್ತಾರೆ. ನಮ್ಮನ್ನ ಪತಿತರನ್ನ ಪಾವನ ಮಾಡಿ ಕರೆದುಕೊಂಡು ಹೋಗುತ್ತಾರೆ. ನೆನಪಿನ ಯಾತ್ರೆಯಿಂದಲೇ ಪಾವನರಾಗುತ್ತೇವೆ. ಯಾತ್ರೆಯಲ್ಲಿ ಬಹಳ ಏರುಪೇರಾಗುತ್ತದೆ. ಕೆಲವರು ರೋಗಿಗಳಾಗಿ ಬಿಡುತ್ತಾರೆ, ಮತ್ತೆ ಹಿಂತಿರುಗಿ ಬಂದು ಮನೆಗೆ ಹೋಗುತ್ತಾರೆ. ಇದು ಸಹ ಹಾಗೆಯೇ. ಇದು ನೆನಪಿನ ಯಾತ್ರೆಯಾಗಿದೆ. ಅಂತ್ಯಮತಿ ಸ್ವಗತಿಯಾಗಿ ಬಿಡುತ್ತೆ. ನಾವು ನಮ್ಮ ಶಾಂತಿಧಾಮಕ್ಕೆ ಹೋಗುತ್ತಿದ್ದೇವೆ. ಇದು ಬಹಳ ಸಹಜವಾಗಿದೆ. ಆದರೆ ಮಾಯೆಯು ಬಹಳ ಮರೆಸುತ್ತದೆ. ನಿಮ್ಮ ಯುದ್ಧವು ಮಾಯೆಯೊಂದಿಗೆ ಇದೆ. ತಂದೆಯು ಬಹಳ ಸಹಜವಾಗಿ ತಿಳಿಸುತ್ತಾರೆ, ನಾವು ಈಗ ಶಾಂತಿಧಾಮಕ್ಕಾಗಿ ಹೋಗುತ್ತೇವೆ. ತಂದೆಯನ್ನೇ ನೆನಪು ಮಾಡುತ್ತೀರಿ, ದೈವಿ ಗುಣಗಳನ್ನು ಧಾರಣೆ ಮಾಡುತ್ತೀರಿ, ಪವಿತ್ರರಾಗಿರುತ್ತೀರಿ. ಮೂರು ನಾಲ್ಕು ಮಾತುಗಳು ಮುಖ್ಯವಾಗಿದೆ, ಅದನ್ನ ಬುದ್ಧಿಯಲ್ಲಿ ಇಟ್ಟುಕೊಳ್ಬೇಕಾಗಿದೆ. ವಿನಾಶವಂತೂ ಅವಶ್ಯವಾಗಿ ಆಗುತ್ತೆ. ಐದು ಸಾವಿರ ವರ್ಷಗಳ ಹಿಂದೆಯೂ ನಾವೇ ಹೋಗಿದ್ದೆವು, ಮತ್ತೆ ಮೊಟ್ಟ ಮೊದಲು ನಾವೇ ಬರುತ್ತೇವೆ. ರಾಮನು ಹೋದ, ರಾವಣನು ಹೋದ ಎಂದು ಗಾಯನವಿದೆ ಅಲ್ವಾ? ಹೋಗುವುದಂತೂ ಎಲ್ಲರೂ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ. ನೀವು ಏನನ್ನು ಓದುತ್ತೀರೋ ಆ ವಿದ್ಯಾಭ್ಯಾಸದ ಅನುಸಾರ ಪದವಿಯನ್ನ ಪಡೆಯುತ್ತೀರಿ.
ಇದು ಸಹ ನಮಗೆ ಗೊತ್ತಿದೆ. ಕಲ್ಪ ಕಲ್ಪ ತಂದೆ ಬಂದು ಇಂತಹ ವಿದ್ಯೆಯನ್ನು ಓದಿಸ್ ಓದಿಸುತ್ತಾರೆ. ಕುಳಿತಿದ್ದೀರಿ ಅಂದ ಮೇಲೆ ಇದೇ ಸ್ಮೃತಿಯಲ್ಲಿ ಬರಬೇಕು. ಶಾಂತಿಧಾಮ, ಸುಖಧಾಮ ಮತ್ತು ಇದು ದುಃಖಧಾಮವಾಗಿದೆ. ಈ ದುಃಖಧಾಮವನ್ನು ಬುದ್ಧಿಯಿಂದ ಸನ್ಯಾಸ ಮಾಡಿ. ಆ ಸನ್ಯಾಸಿಗಳ ಬುದ್ಧಿಯಿಂದ ಸನ್ಯಾಸ ಮಾಡುವುದಿಲ್ಲ. ಕೇವಲ ಮನೆ ಮಠವನ್ನು ಬಿಟ್ಟು ಸನ್ಯಾಸ ಮಾಡುತ್ತಾರೆ. ನಿಮಗೆ ಎಂದೂ ಸಹ ತಂದೆಯು ಮನೆ ಮಠವನ್ನು ಬಿಡಿ ಎಂದು ಹೇಳುವುದಿಲ್ಲ. ಆದರೆ ಇಷ್ಟಂತೂ ಅವಶ್ಯಕವಾಗಿದೆ. ಭಾರತದ ಸೇವೆ ಮಾಡಬೇಕಾಗಿದೆ ಮತ್ತು ತಮ್ಮ ಸೇವೆ ಮಾಡಬೇಕಾಗಿದೆ. ಸೇವೆಯನ್ನಂತೂ ಮನೆಯಲ್ಲಿಯೂ ಮಾಡಬಲ್ಲಿರಿ. ಓದಲು ಸಮಯವಂತೂ ಬಹಳ ಕಡಿಮೆ ಇದೆ. ಬಹಳಷ್ಟು ಕಳೆದು ಹೋಯಿತು, ಸ್ವಲ್ಪ ಉಳಿಯಿತು ಎಂಬ ಗಾಯನವೂ ಸಹ ಇದೆಯಲ್ಲವೇ? ಪ್ರಪಂಚದ ಮನುಷ್ಯರಂತೂ ಸಂಪೂರ್ಣ ಘೋರವಾದಂತಹ ಅಂಧಕಾರದಲ್ಲಿ ಇದ್ದಾರೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಚಿಕ್ಕವರಿದ್ದಾಗ ಬಯಸಿದ್ದು ಸಿಗದಿದ್ದಾಗ ಅತ್ತು ಪಡೆಯುತ್ತಿದ್ದೆವು ಹಠದಿಂದ. ಆದರೆ ದೊಡ್ಡವರಾದಾಗ ಬಯಸಿದ್ದು ಸಿಗದಿದ್ದಾಗ ಅತ್ ಅತ್ತು ಮರೆಯುತ್ತೇವೆ.
ಅಣ್ಣ, ಬಾಬಾ ಹೇಳ್ತಾರೆ, ಯಾರು ಓದುವುದನ್ನ ಅರಿತಿದ್ದಾರೆಯೋ ಅವರಿಂದ ಕೇಳಬೇಕು. ಶಿವ ತಂದೆ ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ಈಗ ಅವರಿಂದ ಆಸ್ತಿಯನ್ನ ಪಡೆಯಬೇಕಾಗಿದೆ. ತಂದೆಯ ಮೇಲೆ ನಿಶ್ಚಯವಿದ್ದರೆ ಸ್ವರ್ಗದ ಆಸ್ತಿಯೂ ಸಿಗುತ್ತೆ. ಆಂತರ್ಯದಲ್ಲಿ ಅಜಪಾಜಪವಾಗಿ ತಂದೆಯ ಸ್ಮೃತಿ ನಡೆಯುತ್ತಿರಲಿ. ಶಿವ ತಂದೆಯಿಂದ ಬೇಹದ್ದಿನ ಸುಖ, ಸ್ವರ್ಗದ ಆಸ್ತಿಯೂ ಸಿಗುತ್ತೆ. ಆದ್ದರಿಂದ ಶಿವ ತಂದೆಯನ್ನ ಅವಶ್ಯವಾಗಿ ನೆನಪು ಮಾಡಬೇಕು. ಎಲ್ಲರಿಗೆ ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನ ಪಡೆಯುವ ಹಕ್ಕಿದೆ. ಹೇಗೆ ಲೌಕಿಕ ತಂದೆಯಿಂದ ಹದ್ದಿನ ಆಸ್ತಿಯ ಅಧಿಕಾರವು ಸಿಗುತ್ತದೆಯೋ ಹಾಗೆಯೇ ಇದು ಬೇಹದ್ದಿನದ್ದಾಗಿದೆ. ಶಿವ ತಂದೆಯಿಂದ ನಮಗೆ ಇಡೀ ವಿಶ್ವದ ರಾಜ್ಯವು ಸಿಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಸಹ ಇದನ್ನು ತಿಳಿಸ್ಬೇಕು. ಪ್ರತಿಯೊಂದು ಆತ್ಮನಿಗೂ ತಂದೆಯಿಂದ ಆಸ್ತಿಯನ್ನ ಪಡೆಯೋ ಹಕ್ಕಿದೆ. ಕಲ್ಪ ಕಲ್ಪವು ಅವಶ್ಯವಾಗಿ ಪಡೆಯುತ್ತಾರೆ. ನೀವು ಜೀವನ್ ಮುಕ್ತಿಯ ಆಸ್ತಿಯನ್ನ ಪಡೆಯುತ್ತೀರಿ. ಯಾರಿಗೆ ಮುಕ್ತಿಯ ಆಸ್ತಿಯು ಸಿಗುತ್ತದೆಯೋ ಅವರು ಸಹ ಜೀವನ್ ಮುಕ್ತಿಯಲ್ಲಿ ಅವಶ್ಯವಾಗಿ ಬರುತ್ತಾರೆ. ಅಂದರೆ ಮೊದಲ ಜನ್ಮವಂತೂ ಸುಖವಾಗಿಯೇ ಇರುತ್ತಾರೆ. ನಿಮ್ಮದು ಇದು ಎಂಬತ್ನಾಲ್ಕನೇ ಜನ್ಮವಾಗಿದೆ. ಈ ಪೂರ್ಣ ಜ್ಞಾನವು ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಬೇಹದ್ದಿನ ತಂದೆಯು ನಮಗೆ ಓದಿಸುತ್ತಾರೆ, ಇದನ್ನ ಮರಿಬೇಡಿ.
ಬುದ್ಧಿಯಿಂದ ಈ ದುಃಖಧಾಮದ ಸನ್ಯಾಸ ಮಾಡಿ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಇಟ್ಟುಕೊಳ್ಳಬೇಕು. ತಮ್ಮ ಹಾಗೂ ಭಾರತದ ಸತ್ಯ ಸೇವೆ ಮಾಡಬೇಕಾಗಿದೆ. ಎಲ್ಲರಿಗೆ ಆತ್ಮಿಕ ಜ್ಞಾನವನ್ನು ತಿಳಿಸಬೇಕು. ತಮ್ಮ ಸತ್ಯಯುಗಿ ಜನ್ಮಸಿದ್ಧ ಅಧಿಕಾರವನ್ನು ಪಡೆಯಲು ಒಬ್ಬರೊಂದಿಗೆ ಪೂರ್ಣ ನಿಶ್ಚಯವನ್ನು ಇಡಬೇಕು. ಆಂತರಿಕವಾಗಿ ಅಜಪಾಜಪ ಅರ್ಥಾತ್ ನಿರಂತರ ತಂದೆಯ ನೆನಪನ್ನು ಮಾಡಬೇಕಾಗಿದೆ. ವಿದ್ಯೆಯನ್ನು ಪ್ರತಿನಿತ್ಯವೂ ಅವಶ್ಯವಾಗಿ ಓದಬೇಕಾಗಿದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಸರ್ವ ಸಂಬಂಧಗಳ ಅನುಭೂತಿಯ ಜೊತೆಗೆ ಪ್ರಾಪ್ತಿಗಳ ಖುಷಿಯ ಅನುಭವ ಮಾಡುವಂತಹ ತೃಪ್ತ ಆತ್ಮಭವ. ಯಾರು ಸತ್ಯ ಪ್ರಿಯತಮೆಯರಿರುತ್ತಾರೆ ಅವರು ಪ್ರತಿ ಪರಿಸ್ಥಿತಿಯಲ್ಲಿ ಪ್ರತಿ ಕರ್ಮದಲ್ಲಿ ಸದಾ ಪ್ರಾಪ್ತಿಯ ಖುಷಿಯಲ್ಲಿರುತ್ತಾರೆ. ಕೆಲವು ಮಕ್ಕಳು ಅನುಭೂತಿ ಮಾಡುತ್ತಾರೆ, ಹೌದು ಅವರ ನನ್ನ ತಂದೆ ಆಗಿದ್ದಾರೆ, ಪ್ರಿಯತಮ ಆಗಿದ್ದಾರೆ, ಮಗುವೂ ಆಗಿದ್ದಾರೆ. ಆದರೆ ಪ್ರಾಪ್ತಿ ಎಷ್ಟು ಬಯಸುವಿರೋ ಅಷ್ಟು ಆಗೋದಿಲ್ಲ. ಅನುಭೂತಿಯ ಜೊತೆ ಸರ್ವ ಸಂಬಂಧಗಳ ಮೂಲಕ ಪ್ರಾಪ್ತಿಯ ಅನುಭವವಾಗಬೇಕು. ಇಂತಹ ಪ್ರಾಪ್ತಿ ಮತ್ತು ಅನುಭೂತಿ ಮಾಡುವಂತಹವರು ಸದಾ ತೃಪ್ತವಾಗಿರುತ್ತಾರೆ. ಅವರಿಗೆ ಯಾವುದೇ ವಸ್ತುವಿನ ಅಪ್ರಾಪ್ತಿ ತೋರುವುದಿಲ್ಲ. ಎಲ್ಲಿ ಪ್ರಾಪ್ತಿ ಇದೆ ಅಲ್ಲಿ ಖಂಡಿತ ತೃಪ್ತಿ ಇದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ನಿಮಿತ್ತರಾದಾಗ ಸೇವೆಯ ಸಫಲತೆಯ ಕಂತು ಸಿಕ್ಕಿಬಿಡುತ್ತೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.